ಏಷ್ಯಾದ ಅತಿ ದೊಡ್ಡ ಗಾಜಿನ ಮನೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Raviraj from Journey with Raviraj YouTube ಚಾನಲಿಂದ. ಇವತ್ತು ಏಷ್ಯಾದ ಅತಿ ದೊಡ್ಡ ಗಾಜಿನ ಮನೆಗೆ ಬಂದಿದ್ದೀನಿ. ಇದಿರೋದು DAVANGEREಯಲ್ಲಿ. ಆ ಹೋದ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೆ, ಆದರೆ ಒಳಗಡೆ ಏನಿದೆ ಅಂತ ತೋರಿಸಿರ್ಲಿಲ್ಲ. ಇವಾಗ ನಾನು ಗಾಜಿನ ಮನೆ ಒಳಗಡೆ ಬಂದಿದ್ದೀನಿ. ಆ ಗಾಜಿನ ಮನೆಯಲ್ಲಿ ಏನಿದೆ, ಹಾಗಿದ್ದು ಹೇಗಿದೆ ಅಂತ ನೋಡೋಣ ಬನ್ನಿ. ಪ್ರವೇಶ ಶುಲ್ಕ ವಯಸ್ಕರಿಗೆ 20 ರೂಪಾಯಿ, ಮಕ್ಕಳಿಗೆ 10 ರೂಪಾಯಿ ಇರುತ್ತೆ. ನೋಡಿ, ನಾನು ಟಿಕೆಟ್ ತೊಗೊಂಡೆ, 20 ರೂಪಾಯಿ ಎಂಟ್ರೆನ್ಸ್ ಫೀಸ್ ಇಲ್ಲಿ. ಹೋಗೋಣ ಬನ್ನಿ. ಇದೇ ನೋಡಿ ಏಷ್ಯಾದ ಅತಿ ದೊಡ್ಡ ಗಾಜಿನ ಮನೆ. ಈಗ ಅದರೊಳಗಡೆ ಹೋಗ್ತಾ ಇದ್ವಿ. ಹೋದ ವಿಡಿಯೋದಲ್ಲಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೆ, ಆದರೆ ಒಳಗಡೆ ತೋರಿಸಿರ್ಲಿಲ್ಲ. ಈಗ ಬನ್ನಿ, ಇವಾಗ ಒಳಗಡೆ ಹೋಗೋಣ, ನಿಮ್ಗೆ ತೋರಿಸ್ತೀನಿ. ನೋಡಿ, ಇದೇ ಗಾಜಿನ ಮನೆ ಎಂಟ್ರೆನ್ಸ್ ಇದು. ಇದು ಏಷ್ಯಾದ ಅತಿ ದೊಡ್ಡ ಗಾಜಿನ ಮನೆಗೆ ನಾನು ಒಳಗಡೆ ಹೋಗ್ತಾ ಇದ್ದೀನಿ ಇವಾಗ. ವಾವ್, ನೋಡಿ, ಇನ್ನೂ ಏನೇನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇನ್ನೂ ಕೂಡ ಏನೇನೋ ಮಾಡಬೇಕಂತ ಇದರಲ್ಲಿ. ಒಳ್ಳೆ ಸಖತ್ತಾಗಿದೆ. ಎಂಥ ದೊಡ್ಡದಿದೆ ಅಂತಂದರೆ ಇಲ್ಲೆಲ್ಲ ಕೂತ್ಕೊಳಕ್ಕೆ ಮಾಡಿದ್ದಾರೆ ನೋಡಿ.
ಸುಮಾರು ಸಿಕ್ಕಾಪಟ್ಟೆ ದೊಡ್ಡದಿದೆ ಗುರು ಇದು ಗಾಜಿನ ಮನೆ. ನೋಡಿ, ಗಾಜಿನ ಮನೆ ಸಿಕ್ಕಾಪಟ್ಟೆ ದೊಡ್ಡದಿದೆ. ಸುಮಾರು 108 ಮೀಟರ್ ಉದ್ದ ಇದೆ ಅಂತ ಇದು ಈ ಗಾಜಿನ ಮನೆ. ಅಗಲ 68 ಮೀಟರ್ ಅಗಲ ಇದೆ ಅಂತೆ. ಹಾಗೆ ಎತ್ತರ 18 ಮೀಟರ್ ಎತ್ತರ ಇದೆ ಅಂತ ಹೇಳ್ತಿದ್ದಾರೆ ಇದರಲ್ಲಿ ರಿಪೋರ್ಟಲ್ಲಿ. ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಈ ಒಂದು ಗಾಜಿನ ಮನೆ. ನಮ್ಮ DAVANGEREಯ ಗ್ಲಾಸ್ ಹೌಸ್ ಇದು. ನಾನು ಮೊದಲಿಗೆ ಸ್ಟಾರ್ಟಿಂಗ್ ಇದ್ದಾಗ ಬಂದಿದ್ದೆ, ಬಟ್ ಅದು ಬಿಟ್ಟರೆ ಇವಾಗಲೇ ಬಂದಿದ್ದು ನಾನು. ಸುಮಾರು ಒಂದು 3 ವರ್ಷ ಆಯಿತು ಬಂದಿಲ್ಲಿಗೆ. ಬನ್ನಿ ಇನ್ನೂ ಸ್ವಲ್ಪ ತಿಳ್ಕೊಳ್ಳೋಣ. ಹಾಗೆ ಇದರ ಸುತ್ತಮುತ್ತಲು ಸಿಕ್ಕಾಪಟ್ಟೆ ಸುಂದರವಾದ ಒಂದು ಪಾರ್ಕ್ ಇದೆ, ಅದನ್ನು ಕೂಡ ನೋಡೋಣ ಬನ್ನಿ. ಸೂರ್ಯ ಮೇಲಿದ್ದಾನೆ, ಅದಕ್ಕೆ ಸಿಕ್ಕಾಪಟ್ಟೆ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿಲ್ಲ ವಿಡಿಯೋ. ಹಿಂದ್ಗಡೆ ಕನ್ಸ್ಟ್ರಕ್ಷನ್ ನಡೀತಿದೆ, ಏನೋ ಎಕ್ಸಿಬಿಷನ್ ಏನಾದರೂ ಮಾಡ್ಬೋದು, ಅದರಲ್ಲಿ ಏನಾದರೂ ವಸ್ತು ಸಂಗ್ರಹಾಲಯ ಮಾಡ್ಬೋದು ಅನಿಸುತ್ತೆ ನನಗನ್ಸಿದಾಗೆ, ಅದಕ್ಕೆ ಆ ಥರ ಮಾಡ್ತಿದ್ದಾರೆ. ತುಂಬ ದೊಡ್ಡದಾಗಿದೆ ಇದು. ನೋಡಿ, ಮತ್ತೆ ಈ ದಿಕ್ಕಿನಿಂದ ಹೊರಗೆ ಬಂದ್ವಿ. ನೋಡಿ, ಗಾಜಿನ ಮನೆ ಎಲ್ಲ ಕಡೆಯಿಂದನೂ ಈ ಥರನೇ ಕಾಣಿಸುತ್ತೆ. 4 ದಿಕ್ಕಿಂದನೂ ಕೂಡ ಈ ಥರನೇ ಕಾಣಿಸುತ್ತೆ ನಿಮಗೆ ಫ್ರಂಟಲ್ಲಿ. ಹಾಗೆ ಈಗ ಸುತ್ತಲೂ ಹೋದ್ರೆ ಇಲ್ಲಿ ಪಾರ್ಕ್ ಎಲ್ಲ ಇದೆ. ನೋಡಿ, ಇದು ಗಾಜಿನ ಮನೆ. ಈ ಗಾಜಿನ ಮನೆ ಸುತ್ತ ಎಲ್ಲ ಗಿಡ ಗಂಟೆಗಳಿದೆ, ಪಾರ್ಕ್ ಇದೆ, ಉದ್ಯಾನವನ ಇದೆ. ಸಿಕ್ಕಾಪಟ್ಟೆ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಇದನ್ನೆಲ್ಲ. ಇಲ್ಲಿಗೆ ಒಬ್ಬರಿಗೆ ಕೇವಲ 20 ರೂಪಾಯಿ ಇರುತ್ತೆ, ಹಾಗೆ ಮಕ್ಕಳಿಗೆ 10 ರೂಪಾಯಿ ಇರುತ್ತೆ. ನೀವು ಆರಾಮಾಗಿ ಇಲ್ಲಿ ಪಿಕ್ನಿಕ್ ಬರ್ಬೋದು ನಮ್ಮ DAVANGEREಗೆ ಬಂದರೆ. ವೀಕೆಂಡಲ್ಲಿ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು ಇಲ್ಲಿ. ಬನ್ನಿ ನೋಡೋಣ ಇದು ಪಾರ್ಕ್ ಹೇಗಿದೆ ಒಳಗಡೆ ನೋಡೋಣ. ಇನ್ನು ಆ ಕಡೆ ಇದೆ ನೋಡೋಣ. ನೋಡಿ, ಈ ಕಡೆ ಬಂದರೆ ಅದೇ ರೀತಿ ಕಾಣುತ್ತೆ ನಿಮಗೆ. ವೀಕ್ ಡೇಸ್ ಅಲ್ವಾ, ಜಾಸ್ತಿ ಜನ ಇಲ್ಲ.
ನೋಡಿ, ನಾಲ್ಕು ಕಡೆಯಿಂದ ಅದೇ ಥರ ಕಾಣುತ್ತಿದೆ. ನಾಲ್ಕು ಎಂಟ್ರೆನ್ಸ್ ಇದೆ ಇದಕ್ಕೆ, ಸೇಮ್ ಅದೇ ಥರ ಕಾಣುತ್ತಿದೆ. ಹಿಂದ್ಗಡೆ ನೋಡಿ, Glass house ಕಾಣಿಸ್ತಾ ಇದೆ ನೋಡಿ ಹಿಂದ್ಗಡೆ. ಹಾಗೆ ಅಲ್ಲೊಂದು ಕ್ಯಾಂಟೀನ್ ಇದೆ, ನೀವೇನಾದರೂ ತಿನ್ಬೋದು ಅಲ್ಲಿ. ಹಾಗೆ ಇಲ್ಲೋದ್ರೆ ಮಕ್ಕಳಿಗೆ ಆಟ ಆಡೋಕ್ಕೆ ಸಿಕ್ಕಾಪಟ್ಟೆ ಆಟ ಸಾಮಗ್ರಿಗಳಿದೆ. ನೋಡಿ, ಜೋಕಾಲಿ, ಜಾರಬಂಡೆ, ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಆ್ಯಕ್ಟಿವಿಟೀಸ್ ಇದೆ ಇಲ್ಲಿ ಮಕ್ಕಳಿಗೆ ಆಡೋಕ್ಕೆ. ಅದನ್ನೆಲ್ಲ ದೊಡ್ಡವರು ಕೂಡ ಆಡ್ತಿದ್ದಾರೆ ಇಲ್ಲಿ. ಹೌದು ನೋಡಿ, ನೀವು ಇಲ್ಲಿ ಕರ್ಕೊಂಬಂದ್ರೆ ಮಕ್ಕಳಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ನೀವು ಫ್ಯಾಮಿಲಿ ಜೊತೆ ಇಲ್ಲಿ ವೀಕೆಂಡಲ್ಲಿ ಬರಬಹುದು. ಇವತ್ತು ವೀಕ್ ಡೇಸ್ ಆದ್ದರಿಂದ ಜನ ಜಾಸ್ತಿ ಇಲ್ಲ ಅನಿಸುತ್ತೆ. ನಿಮ್ಗೆ ಎಕ್ಸಸೈಸ್ ಮಾಡಲಿಕ್ಕೆ ಸಿಕ್ಕಾಪಟ್ಟೆ ಜಿಮ್ ಐಟಮ್ ಇದೆ ಅಲ್ಲೆಲ್ಲ. Exercise material, gym materials. ಹಾಗೆ ಇಲ್ಲಿ ಸೈಡಲ್ಲಿ ಹೋದರೆ ನೋಡಿ, ಇಲ್ಲಂತೂ ತುಂಬ ಲಾನೆಲ್ಲ ಬೆಳೆಸಿದ್ದಾರೆ. ಲೈನಿಗೆ ವೆರೈಟಿ ವೆರೈಟಿ ಗಿಡ ಗಂಟೆಗಳನ್ನೆಲ್ಲ ಬೆಳೆಸಿದ್ದಾರೆ. ಇದು ನೋಡಿ ಯಾವ ಮರ ನೀವೇ ಹೇಳಿ, ನನಗಂತೂ ಈ ಮರದ ಹೆಸರು ಗೊತ್ತಿಲ್ಲ. ತಾಳೆ ಮರದ ಥರ ಕಾಣಿಸ್ತಿದೆ ನನಗಂತೂ. ನಿಮ್ಗೇನಾರ ಗೊತ್ತಿದ್ದರೆ ಒಂದು ಮರಗಳ ಹೆಸರು ಹೇಳಿ. ನೋಡಿ, ಎಲ್ಲ ಚೆನ್ನಾಗಿದೆ, ಒಳ್ಳೆ ಸಖತ್ತಾಗಿದೆ ಪಾರ್ಕಂತೂ. ಮತ್ತು ಬೆಳಗ್ಗೆ ಸಂಜೆ ಚೆನ್ನಾಗಿರುತ್ತೆ. ಇವಾಗಂತೂ ಬಿಸಿಲಿದೆ ಗುರು, ಸಿಕ್ಕಾಪಟ್ಟೆ ಹೀಟ್ ಆಗ್ತಿದೆ, ಬೆವರಂತೂ ಇಳಿತಿದೆ ನಮಗೆ. ಮಳೆ ಬಂದರೆ ಯಾಕೆ ಇಷ್ಟೊಂದಿದು? ನಿನ್ನೆ ಮಳೆ ಬಂದಿಲ್ಲ ಇಲ್ಲಿ. ಹಾಗೆ ಇಲ್ಲೊಂದು ಏನಾರು ಫಂಕ್ಷನ್ ಮಾಡಲಿಕ್ಕೆ ನೋಡಿ, ಏನಾರು ಬರ್ತಡೇ ಗಿರ್ತಡೇ ಮಾಡೋಕ್ಕೆ ನಿಮಗೆ ಸ್ಟೇಜ್ ಮಾಡಿದ್ದಾರೆ ಇಲ್ಲಿ. ಶೋ ಗಿಡಗಳೆಲ್ಲ ಸಿಕ್ಕಾಪಟ್ಟೆ ಇದೆ. ಇದು ನೋಡಿ, ಇದು ಪಾರ್ಕ್, ಇದು ಲಾನೆಲ್ಲ ಹಾಕಿದ್ದಾರೆ, ಸೂಪರ್ ಆಗಿದೆ ಪಾರ್ಕ್ ಇದು. ಹಾಗೆ ಇಲ್ಲಿ ಒಂದು ಸ್ಟೇಜ್ ಇದೆ, ಏನಾದರೂ ಚಿಕ್ಕದಾಗಿ ಇಲ್ಲಿ ನೀವು ಬರ್ತ್ಡೇ ಪ್ರೋಗ್ರಾಮ್ಸ್ ಎಲ್ಲ ಮಾಡಬಹುದು.
ಹೂವಿನ ಗಿಡಗಳು ಹಾಕಿದ್ದಾರೆ ವೆರೈಟಿ ವೆರೈಟಿ ಥರದ್ದು. ನೋಡಿ, ಇದು ನಮ್ಮ ಗಾಜಿನ ಮನೆಯ, ಅಂದರೆ ನಮ್ಮ DAVANGEREಯ ಗಾಜಿನ ಮನೆಯ ಒಂದು ಉದ್ಯಾನವನ. ತುಂಬ ಸುಂದರವಾಗಿದೆ ಗುರು, ಚೆನ್ನಾಗಿ ಮಾಡಿದ್ದಾರೆ. ನೋಡೋಣ ಬನ್ನಿ ಇಲ್ಲಿ ಆ ಕಡೆಗೆ. ನೋಡಿ, ತುಂಬ ದೊಡ್ಡದಾಗಿದೆ ಪಾರ್ಕ್ ಮಾತ್ರ. ಈ ಗಾಜಿನ ಮನೆಗಿಂತ ಪಾರ್ಕೇ ಚೆನ್ನಾಗಿದೆ. ನಾವು ಪ್ರಕೃತಿ ಪ್ರೇಮಿಗಳು, ಅದಕ್ಕೆ ನಮಗೆ ಗಿಡ ಮರ ಬಳ್ಳಿ ಇದನ್ನೆಲ್ಲ ಕಂಡ್ರೆ ಸಿಕ್ಕಾಪಟ್ಟೆ ತುಂಬ ಇಷ್ಟ ಆಗುತ್ತೆ. ಈ ಕಡೆ ಕ್ಲೋಸ್ ಇದು, ಆ ಕಡೆ ಏನಿಲ್ಲ, ಬಾಳೆ ಗಿಡ ಅದೆಲ್ಲ ಇದ್ದಾವೆ. ಅಲ್ಲೇನೋ ನರ್ಸರಿ ಇದೆ, ಅಂದರೆ ಏನಾದರೂ ಗಿಡಗಳನ್ನ ಬೆಳೆಸೋಂಥದ್ದು. ನಾನಿನ್ನು ಒಳಗಡೆನೇ ಹೋಗ್ಬೇಕೀಗ. ನೋಡಿ, ನನಗಂತೂ ತುಂಬ ಖುಷಿ ಆಯಿತು. ತುಂಬ ವರ್ಷ ಅಂದರೆ ಒಂದು 3 ವರ್ಷ ಆಯಿತು ಇಲ್ಲಿಗೆ ಬಂದಿರಲಿಲ್ಲ ನಾನು. ಮೊದಲಿಗೆಲ್ಲ ಇನ್ನೂ ಇದು ಯಾವುದೂ ಕೂಡ ಗಿಡಗಳು ಹಾಕಿರಲಿಲ್ಲ ಸರಿಯಾಗಿ, ಅವಾಗ ಬಂದಿದ್ದೆ ನಾನು. ಮತ್ತು ಇದ್ರ ಬಗ್ಗೆ ಮಾಹಿತಿನೂ ಕೂಡ ತಿಳಿಸಿದ್ದೆ ನಾನು ನಿಮಗೆ. ಇವಾಗ ಒಳಗಡೆ ಬಂದು ವೀಡಿಯೋ ಮಾಡ್ತಿದ್ದೀನಿ. ನೋಡಿ, ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋಕ್ಕೆ ಕಾಮೆಂಟ್ ಮಾಡಿ. ಈ ಒಂದು ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ಮತ್ತು ಹಾಗೆ ಈ ವಿಡಿಯೋನ ಶೇರ್ ಮಾಡಿ ಆದಷ್ಟು ಬೇಗ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಬನ್ನಿ, ಇಲ್ಲಿ ಒಂದು ಒಳ್ಳೆ ಮರ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ನನ್ನ ಹಿಂದೆ ನೋಡಿ ಮರ ಹೇಗಿದೆ, ಅದು ಒಳ್ಳೆ ಸಖತ್ತಾಗಿ ಕಾಣ್ತಿದೆ, ಒಳ್ಳೆ ಯೂನಿಕ್ಕಾಗಿ ಕಾಣ್ತಿದೆ. ನೋಡಿ, ಅದೇ ಗಾಜಿನ ಮನೆ. ನೋಡಿ, ಇದು ಯಾವ ಮರ ಅಂತ ನನಗಂತೂ ಗೊತ್ತಿಲ್ಲಪ್ಪ, ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ, ಸುತ್ತಲೂ ಸಖತ್ತಾಗಿ ಹಾಕಿದ್ದಾರೆ, ಒಳ್ಳೆ ಕ್ರಾಫ್ಟ್ ಮಾಡಿದ್ದಾರೆ. ಹಿಂಗೆ ಹೋದರೆ ಇದು ರೌಂಡಾಗಿ ಮಾಡಿದ್ದಾರೆ, ಸಖತ್ತಾಗಿ ಕಾಣುತ್ತೆ ನಿಮಗೆ ನೋಡಲಿಕ್ಕೆ. ಗಿಡ ಮರಗಳಂತೂ ನಿಮಗೆ ಇದಿಲ್ಲ, ಅಂದರೆ ಯಥೇಚ್ಛವಾಗಿ ಗಿಡ ಮರಗಳೇ ಕಾಣಿಸ್ತವೆ ಇಲ್ಲಿ ಬಂದರೆ. ಅದರ ನಡುವೆ ಗಾಜಿನ ಮನೆ ಇಟ್ಬಿಟ್ಟಿದ್ದಾರೆ, ಸಖತ್ತಾಗಿ ಕಾಣುತ್ತೆ ಗುರು. ನೀವು ಬಂದರೆ ಸಖತ್ತಾಗಿ ಇಲ್ಲಿ ಎಂಜಾಯ್ ಮಾಡ್ಬೋದು ನೋಡಿ.
ನೋಡಿ, ಗಾಜಿನ ಮನೆ ಅಲ್ಲಾದರೆ ಸುತ್ತಲೂ ಬರೀ ಗಿಡ ಮರನೇ ಕಾಣಿಸುತ್ತೆ. ಒಳ್ಳೆ ಪೀಸ್ಫುಲ್ ಆಗಿದೆ. ನೀವು ಬಂದು ಆರಾಮಾಗಿ ಒನ್ ಡೇ ಆರಾಮಾಗಿ ಸ್ಪೆಂಡ್ ಮಾಡ್ಬೋದು ಇಲ್ಲಿ. ನೋಡಿ, ಗಾಜಿನ ಮನೆ ಎಷ್ಟು ಸೂಪರಾಗಿ ಕಾಣಿಸ್ತಿದೆ ನಿಮಗೆ, ನೋಡ್ತಾ ಇದ್ದೀರಾ. ವಾವ್, what A beautiful ಗಾಜಿನ ಮನೆ ಇದು. ಏಷ್ಯಾದಲ್ಲೇ ಅತಿ ದೊಡ್ಡ ಗಾಜಿನ ಮನೆ ಇದು. ಇದು ಬಿಟ್ಟರೆ ಡೆಲ್ಲಿಲಿದೆ. ಮೊದಲಿದ್ದು ಡೆಲ್ಲಿಯಲ್ಲೇ ಇದ್ದಿದ್ದು. ಮತ್ತು ಹಾಗೆ ನಮ್ಮ ಬೆಂಗಳೂರಲ್ಲಿದೆ. ಬೆಂಗಳೂರಲ್ಲಿ ಲಾಲ್ಬಾಗಲ್ಲಿದೆ ಗಾಜಿನ ಮನೆ. ಅದು ಅತಿ ದೊಡ್ಡ ಗಾಜಿನ ಮನೆ ಆಗಿತ್ತು ಮೊದಲಿಗೆ. ಆಮೇಲೆ ಅದರ ನಂತರ ಇದು ಕಟ್ಟಿಸಿದಾಗ ಇದೇ ಆಯಿತು. ನೋಡಿ, ವೆರೈಟಿ ಟೈಪ್ ಆಫ್ ಹೂಗಳು ಹಾಕಿದ್ದಾರೆ. ಕೆಂಪು, ಬಿಳಿ, ಹಳದಿ ಹೂಗಳು ನಿಮ್ಗೆ ಕಾಣಸಿಗ್ತಾವೆ ಇಲ್ಲಿ. ನೋಡಿ, ನನಗನ್ಸಿದಂಗೆ ಇದು ಯಾವ್ದೋ ಸಂಪಿಗೆ ಹೂ ಥರ ಕಾಣಿಸ್ತಿದೆ ನನಗೆ, ಬಟ್ ಡಿಫ್ರೆಂಟಾಗಿದೆ. ಸಂಪಿಗೆ ಹೂವು ಅಲ್ಲ ಇದು, ಸಂಪಿಗೆ ಹೂವು ಹಳದಿ ಬರುತ್ತೆ, ಇದು ವೈಟ್ ಇದೆ, ಇದು ಬೆಳ್ಳಗಿದೆ. ನೋಡಿ, ಇದು ಯಾವ ಹೂವು ಅಂತ ನಿಮ್ಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ, ದುಂಬಿ ಹೇಗೆ ಜೇನು ಇರ್ತಿದೆ. Wow, what a beautiful scene ಯಾರ್. <laughs> ನೋಡಿ, ಹಾಗೆ ನೀವು ಈ ಕಡೆ ಹೋದರೆ ಅಲ್ಲಿ ತೋಟಗಾರಿಕೆ ಉಪನಿರ್ದೇಶಕರ ಕಚೇರಿ ಕೂಡ ಇದೆ. ನಿಮಗೆ ತೋಟಗಾರಿಕೆ ಬಗ್ಗೆ ಏನಾದರೂ ಮಾಹಿತಿ ಬೇಕಂದ್ರೆ ಇಲ್ಲಿಗೆ ಬಂದು ನೀವು ಮಾಹಿತಿನ ಪಡಿಬಹುದು. ಅಲ್ಲೇ ಇದೆ ನೋಡಿ.
ಹಾಗೆ ಈ ಒಂದು ಪ್ಲೇಸ್ ಏನಿದೆ ಪ್ರೀ ವೆಡ್ಡಿಂಗ್ ಶೂಟಿಗೆ ಸಿಕ್ಕಾಪಟ್ಟೆ ಏಳು ಮಾಡಿಸ್ದಂಗಿದೆ. ನೀವು ಇಲ್ಲಿ ಬಂದು ಪ್ರೀ ವೆಡ್ಡಿಂಗ್ ಶೂಟ್ ಸಹ ಮಾಡಬಹುದು. ಅಲ್ಲಿ ನಿಮಗೆಲ್ಲ ಚಾರ್ಜಸ್ ಕೂಡ ಹಾಕಿದ್ದಾರೆ ನೋಡಿ. ಪ್ರೀ ವೆಡ್ಡಿಂಗ್ ಶೂಟಿಗೆ ಏನು 2500 ರೂಪಾಯಿನೇ ಇದೆ. ನೀವು ಅದನ್ನ ಪೇ ಮಾಡಿಬಿಟ್ಟು ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಸಹ ಮಾಡ್ಬೋದು. ಒಂದಿನಕ್ಕೆ 2500 ರೂಪಾಯಿ ಇರೋದು. ಮತ್ತು ಇಲ್ಲೆಲ್ಲ ಮೂವಿ ಶೂಟಿಂಗ್ಸು ಎಲ್ಲ ಮಾಡಲಿಕ್ಕೆ ಅವ್ರಿಗೆಲ್ಲ ಸಪ್ರೇಟ್ ಸಪ್ರೇಟ್ ಆದ ಒಂದು ಇದೆಲ್ಲ ಇದೆ, ಫೀಸೆಲ್ಲ ಇದೆ. ಅದನ್ನ ಕಟ್ಟಿ ಮೂವಿ ಶೂಟಿಂಗ್ ಮಾಡ್ಬೋದು, ಸೀರಿಯಲ್ ಶೂಟಿಂಗ್ ಮಾಡ್ಬೋದು, ಶಾರ್ಟ್ ಮೂವೀಸ್ ಮಾಡ್ಬೋದು. ಎಲ್ಲ ಥರದ್ದು ಸೌಲಭ್ಯನೂ ಕೂಡ ಅವ್ರು ಕೊಡ್ತಾರೆ ಇಲ್ಲಿ. ನೀವು ಮಾಡ್ಕೋಬೇಕು ಬಂದು ಇಲ್ಲಿಗೆ ಅಷ್ಟೇ, ಅವ್ರ ಫೀಸ್ ಕಟ್ಟಿ. ಹಾಗೆ ಇಲ್ಲಿ ಮುಂದೆ ಹೋಗೋಣ ಬನ್ನಿ. ಹಿಂಗೆ ಮುಂದೆ ಹೋದರೆ ಇಲ್ಲಿ ಕಾರಂಜಿ ಇದೆ, ಅಂದರೆ ವಾಟರ್ ಮ್ಯೂಸಿಕ್ ಇದೆ. ಅದು ನೈಟ್ ಇರುತ್ತೆ, 7 ಗಂಟೆ ನಂತರ ಇರುತ್ತೆ. ಅದಕ್ಕೆ ಸಪ್ರೇಟಾದ ಫೀಸ್ ಇರುತ್ತೆ. ಅದಕ್ಕೆ 30 ರೂಪಾಯಿ ಇರುತ್ತೆ. 7 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಅದು. 7 ಗಂಟೆಯಿಂದ 9 ಗಂಟೆವರೆಗೂ ಅನಿಸುತ್ತೆ ಅದು ಟೈಮಿಂಗ್ಸು. ನೀವು ಸಂಜೆ ಬರಬೇಕಾಗುತ್ತೆ 7 ಗಂಟೆಗೆ ಇಲ್ಲಿ. ನೀವು ಅಂದರೆ ನೀರಿನ ಕಾರಂಜಿ ನೋಡ್ಬೇಕಂತಂದ್ರೆ ಅಲ್ಲೇ ಹೋಗಂಬನ್ನಿ, ಇವಾಗ ತೋರಿಸ್ತೀನಿ ಅದನ್ನ, ಆ ಪ್ಲೇಸ್ನ. ಅಂದರೆ ಇವಾಗ ನೀರೆಲ್ಲ ಇದಾಗಲ್ಲ, ಈವ್ನಿಂಗ್ ಇರುತ್ತೆ ನಿಮಗೆ. ನೋಡಿ ಈ ಕಡೆನೇ ಮುಂದೆನೆ ಆ ಕಡೆ ಹೋಗ್ಬೇಕನ್ಸುತ್ತೆ. ನೋಡಿ ಇಲ್ಲಿಗೆ ಬಂದರೆ ನಿಮ್ಗೆ ಇಲ್ಲೇ ಇದೆ ಕಾರಂಜಿ, ಸಂಜೆ ಇರುತ್ತೆ ಇದು. ಇಲ್ಲೇ ಹೋಗಂಬನ್ನಿ, ಅಲ್ಲಿ ತೋರಿಸ್ತೀನಿ ನಿಮಗೆ. ಸಂಜೆ ಅದಕ್ಕೆ 30 ರೂಪಾಯಿ ಟಿಕೆಟ್ ಇರುತ್ತೆ ನಿಮಗೆ ಒಬ್ಬರಿಗೆ. ಇಲ್ಲಿ ಬಂದು ನೀವು ಅದನ್ನು ನೋಡಿ ಎಂಜಾಯ್ ಮಾಡ್ಬೋದು. ಸೊ ನೋಡಿ ಇಲ್ಲಿ ಕುತ್ಕೊಳಕ್ಕೆಲ್ಲ ಮಾಡಿದ್ದಾರೆ ನಿಮಗೆ. ಇಲ್ಲಿ ನೋಡಿ ನಿಮ್ಗೆ ಕುತ್ಕೊಳಕ್ಕೆ ಸೀಟ್ ಇಲ್ಲಿ ನೋಡಿ ಅಲ್ಲೇ ಇದೆ ನಮ್ಮ ಗ್ಲಾಸಸ್ಸು. ಅದರ ಮುಂದೆನೇ ಅಂದರೆ ಈ ಎಡಕ್ಕೆ ಇದೆ, ಅಂದರೆ ಬಲಕ್ಕೆ ಇದೆ ಇಲ್ಲೇ ನೋಡಿ. ಇಲ್ಲೇ ವಾಟರ್ ಮ್ಯೂಸಿಕ್ ಎಲ್ಲ ನಡೆಯೋದು. ಕಾರಂಜಿ ಅಂತಾರೆ ಕನ್ನಡದಲ್ಲಿ. ನೀವು ವಾಟರ್ ಮ್ಯೂಸಿಕ್ ಸಹ ಅನ್ಬೋದು ಇದನ್ನ. ನೋಡೋಣ, ಸಂಜೆ ಇದ್ದರೆ ಬೇಕಾದರೆ ಅದನ್ನೂ ಕೂಡ ಒಂದು ತೋರಿಸ್ತೀನಂತೆ ನಿಮಗೆ. ನೋಡಿ ಅಲ್ಲಿಂದ ಕುತ್ಕೊಂಡು ನೋಡಬೇಕು.
ಈ ಒಂದು ಗಾಜಿನ ಮನೆ ಎಕ್ಸಾಕ್ಟ್ ಪ್ಲೇಸ್ಮೆಂಟ್ ಏನಿದೆ ಅಂತಂದರೆ, ಇದು ಕುಂದುವಾಡ ರೋಡು, ಹಾಗೆ ಕುಂದುವಾಡ ಕೆರೆ ಹತ್ರನೇ ಇದೆ. ಇದು ಕೆರೆಗೆ ಅಟ್ಯಾಚ್ ಆಗಿದೆ. ನಾನು ಆ ಕೆರೆನೂ ಕೂಡ ನಿಮ್ಗೆ ತೋರಿಸ್ತೀನಿ. ಅಂದರೆ ಅಲ್ಲಿಗೆ ಹೋಗೋಕ್ಕಾಗಲ್ಲ, ಯಾಕಂದರೆ ಎಲ್ಲದೂ ಕೂಡ ಕಾಂಪೌಂಡ್ ಹಾಕ್ಬಿಟ್ಟಿದ್ದಾರೆ. ಕಬ್ಬಿಣಗಳ ಸರಳುಗಳಿಂದ ಕಾಂಪೌಂಡನ್ನು ಕಟ್ಬಿಟ್ಟಿದ್ದಾರೆ. ಅಲ್ಲಿಗೆ ಹೋಗೋಕ್ಕಾಗಲ್ಲ ನಾನು. ಅಲ್ಲಿ ಸಂಜೆ ಈವ್ನಿಂಗ್ ಬಿಡ್ಬೋದು. ಅಂದರೆ ಅಷ್ಟೊಂದು ಇದು ಮಾಡಿಲ್ಲ, ಇನ್ನೂ ಕೂಡ ನೀರು ಬಂದಿಲ್ಲ ಅಲ್ಲಿಗೆ. ನೀರೇನಾದ್ರು ಬಂದಾಗ, ಬೋಟಿಂಗ್ ಏನಾದ್ರು ಸ್ಟಾರ್ಟ್ ಆದಾಗ ಅದನ್ನು ಕೂಡ ಒಂದು ವಿಡಿಯೋ ಮಾಡ್ತೀನಿ, ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಹಾಗೆ ಈ ಒಂದು ಗಾಜಿನ ಮನೆ ಏನಿದೆ, ಇದು ಶಾಮನೂರು ಹತ್ರ ಬರುತ್ತೆ, ಶಾಮನೂರು ನಿಯರ್ ಆಗುತ್ತೆ. ಹಾಗೆ ನಿಮಗೆ NH4 highway ಸಿಗುತ್ತೆ. ನಿಮಗೆ ಹೈವೇ ರೋಡಲ್ಲೇ ಕಾಣಿಸುತ್ತೆ. ನೀವು ಹೈವೇಗೆ ಹೋಗ್ತಿದ್ದಂಗೆ ಹೈವೇ ಇಲ್ಲೇ ಕಾಣಿಸುತ್ತೆ ನಿಮಗೆ. ಕೇವಲ ಅಲ್ಲಿಂದ ಒಂದು 400 to 500 meters ಇದೆ ಅಷ್ಟೇ ಅದು. ಅಲ್ಲಿಂದ ನೀವು ಇಲ್ಲಿ ಬರೋಕ್ಕೆ ಒಂದು ಅರ್ಧ ಕಿಲೋಮೀಟ್ರ್ ಅಂತ ತಿಳ್ಕೊಳ್ಳಿ. ಅಲ್ಲಿಂದ ಬರೋಕ್ಕೆ ಇಲ್ಲಿಗೆ ನೀವು ಆರಾಮಾಗಿ ನಿಮಗೆ ಹೈವೇಯಿಂದನೇ ಕಾಣುತ್ತೆ ಇದೊಂದು ಗ್ಲಾಸ್ ಹೌಸ್. ಇಲ್ಲಿಗೆ ಸಹ ಬರಬಹುದು ನೀವು. ನೋಡಿ, ಅದು ಗಾಜಿನ ಮನೆ. ಹಿಂಗೆ ಬಂದರೆ ಇಲ್ಲಿ ಇದು ನೋಡಿ, ಇದು ಕಾಂಪೌಂಡು. ಕಾಂಪೌಂಡಿಂದ ಆಚೆ ನೀವು ನೋಡಿದ್ರೆ ಇದೇ ಕುಂದುವಾಡ ಕೆರೆ. ಒಳ್ಳೆ ಸಖತ್ತಾಗಿದೆ. ಇನ್ನೂ ಕೂಡ ಇದನ್ನು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ ಡೆವಲಪ್ಮೆಂಟ್ ಇದನ್ನ. ಅದೇ ನೀವು ಬೆಳಗ್ಗೆ ಸಂಜೆ ಇಲ್ಲಿ ವಾಕಿಂಗ್ ಬಿಡ್ತಾರೆ, ನೀವು ಆವಾಗ ಹೋಗ್ಬೋದು. ಇವಾಗ 4 ಗಂಟೆಯಿಂದ ಓಪನ್ ಆಗುತ್ತೆ ಇದು ಕೂಡ. ಬಟ್ ನೀರು ಫುಲ್ ಬಿಟ್ಟಿಲ್ಲ, ಇಲ್ಲೇನು ಆಕ್ಟಿವಿಟೀಸ್ ಇನ್ನೂ ಕೂಡ ಏನು ಸ್ಟಾರ್ಟ್ ಆಗಿಲ್ಲ, ಇನ್ನೂ ಉದ್ಘಾಟನೆ ಆಗಿಲ್ಲ ಇದು. ಇನ್ನು ನೋಡಿ, ಇಲ್ಲೆಲ್ಲ ಎಲ್ಲ ತುಂಬ ಪೆಂಡಿಂಗ್ ಇದೆ, ಇನ್ನೂ ಕೂಡ ಡೆವಲಪ್ಮೆಂಟ್ ಮಾಡ್ತಾವ್ರೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಲ್ಲಲ್ಲಿ. ಇದು ಕ್ಯಾಂಟೀನ್ ಏರಿಯಾ.